Hi friends, welcome to my YouTube channel. ಇವತ್ತು ಗುರುವಾರ ಆಗಿರೋದ್ರಿಂದ ನಾನು ಬುಧವಾರನೇ ಎಲ್ಲ ರೆಡಿ ಮಾಡ್ಕೊಳ್ತೀನಿ. ರಾಯರಿಗೆ ಪೂಜೆ ಮಾಡಬೇಕು ಅಂತ ಹೇಳಿ. ಸ್ವಲ್ಪ ದಾಸವಾಳ ಕಡಿಮೆ ಆಗಿದೆ ನಮ್ಮ ಗಿಡದಲ್ಲಿ, ಹಾಗಾಗಿ ನಾನು ಮಲ್ಲಿಗೆ ಹೂ ತರಿಸ್ಕೊಂಡಿದ್ದೀನಿ. ಸ್ವಲ್ಪ ಕನಕಾಂಬರ ಮಿಕ್ಕೊಂತು ಲಾಸ್ಟ್ಗೆ, ಇಷ್ಟು ಸೇರಿಸಿ ಕಟ್ಟಿದ್ದೀನಿ. ನನಗಂತೂ ಹೂ ಕಟ್ಟೋದು ಅಂದರೆ ತುಂಬಾ ಇಷ್ಟ. ಸುಮಾರು 2 ಮಾರು ಆಯಿತು, ಫುಲ್ಲು ಎಲ್ಲ ಕುತ್ಕೊಂಡು ಕಟ್ಟಿದ್ದೀನಿ. ಅದರಷ್ಟು ಖುಷಿ ಯಾವುದೂ ಇಲ್ಲ. ನಾನು ಕಟ್ಟಿ ಪುಡ್ಸೋದು ಅಂತಂದರೆ ನನಗಂತೂ ಒಂಥರ ತುಂಬಾ ಖುಷಿ. ಹೂ ಕಟ್ಟಿ ರಾಯರಿಗೆ ಹಾಕಿ ಇಟ್ಟು ದೇವರಿಗಿಟ್ಟು ಪೂಜೆ ಮಾಡಬೇಕು ಅಂದರೆ ನಂಗೆ ತುಂಬಾ ಇಷ್ಟ. ನೋಡಿ, ಇದು ನಮ್ಮ ಟೆರೇಸಲ್ಲಿ ಸಿಕ್ಕಿರುವಂಥ ಹೂವು, ಒಂದೇ ದಿನದ್ದು. ಮಂಗಳೂರು ಮಲ್ಲಿಗೆ ಅಂತ ನಿಮಗೆ ನಾನು ವೀಡಿಯೋ ತೋರಿಸಿದ್ದೀನಿ. ಅದರಲ್ಲಿ ಇದ್ರ ಜೊತೆ ಮರಗ ಮತ್ತು ಕನಕಾಂಬ್ರ ಮತ್ತು ನಿತ್ಯ ಪುಷ್ಪದ ಮಗ್ಗಿತ್ತು ಒಂದು ಸ್ವಲ್ಪ, ಅದನ್ನು ಸೇರಿಸಿ ಕಟ್ಟಿದ್ದೀನಿ. ಈ ರೀತಿ ತಟ್ಟೆಗೆ ರೆಡಿ ಮಾಡಿಕೊಂಡು ತೊಗೊಂಡೋಗಿ ದೇವ್ರ ಮನೇಲಿ ಇಟ್ಕೊಂಡು ಮುಡ್ಸೋದ್ರಿಂದ ಸ್ವಲ್ಪ ರೆಡಿ ಮಾಡ್ಕೊಂಡು ಹೋದರೆ ಈಸಿ ಆಗುತ್ತೆ ಅಂತ ಹೇಳಿ ನಾನು ಒಂದು ತಟ್ಟೆಗೆ ಇಟ್ಕೊತಾ ಇದ್ದೀನಿ. ದೇವ್ರ ಮನೇಲಿ ಎಲ್ಲ ಒರೆಸಿ ತೊಳೆದು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಎಲ್ಲ ಕ್ಲೀನಾಗಿದೆ. ಇವಾಗ ಮುಡಿಸಿ ಪೂಜೆ ಮಾಡಬೇಕಷ್ಟೇ. ದೇವ್ರಿಗೆ ಹೂವು ಇಟ್ಟು ದೀಪ ಹಚ್ಚೋದಷ್ಟೇ ಕೆಲಸ. ನೋಡಿ, ಇದು ರಂಗೋಲಿ ಎಲ್ಲ ಹಾಕಿ ಎಲ್ಲ ಆಗಿದೆ. ನಂಗೆ ದಾಸವಾಳ ಸಿಗ್ತಾಯಿಲ್ಲ, ಆದ ಕಾರಣ ನಾನು ಮಲ್ಲಿಗೆ ಮಗ್ಗನ್ನು ತರಿಸ್ಕೊಂಡಿದ್ದೆ, ಅದೆಲ್ಲ ಕಟ್ಟಿದ್ದೀನಿ. ನೋಡಿ, ಗಣಪತಿಗೆ ಹಾಕಿರುವಂಥದ್ದು ಟೆರೇಸಲ್ಲಿ ಸಿಕ್ಕಿರೋದು, ಕಳಶಕ್ಕೆ ಹಾಕಿರೋದು, ನಾನು ತರಿಸ್ಕೊಂಡು ಕಟ್ಟಿರುವಂಥ ಮಲ್ಲಿಗೆ, ಮತ್ತು ಫುಲ್ಲು ರಾಯರಿಗೆ ಹಾಕಿರುವಂಥದ್ದು ತಂದುಬಿಟ್ಟು ಕಟ್ಟಿರುವಂಥ ಮಲ್ಲಿಗೆ ಹೂವು. ನನಗಂತೂ ಭಾಳ ಖುಷಿ ಆಯಿತು. ನಮ್ಮ ಮನೆಯವರಂತೂ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾನೇ ಇದ್ದರು ಅವಾಗವಾಗ. ರಾಯರು ಬಲಗಡೆಯಿಂದ ಹೂ ಕೊಟ್ಟರು, ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ತಕ್ಷಣವೇ ಕೆಳಗಡೆ <laughs> ಬಿದ್ದೋಯ್ತು. ನನಗಂತೂ ಭಾಳ ಖುಷಿ ಆಯಿತು, ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ ಇವತ್ತು ಪೂಜೆ ಮಾಡಿರೋದು. ನನಗೆ ಹಿಂದಿನ ದಿನವೇ ಬುಧವಾರನೇ, ಗುರುವಾರ ನಾಳೆ ಅಂತಂದರೆ ಬುಧವಾರನೇ ನನಗೆ ನಾಳೆ ಗುರುವಾರ ನಾಳೆ ಗುರುವಾರ ಅನ್ನೋದೇ ನನಗೆ ಮೈಂಡಲ್ಲಿರುತ್ತೆ. ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.